ಮುಳಬಾಗಿಲು ತಾಲೂಕಿನ ವಲಯ ಅರಣ್ಯ ಅಧಿಕಾರಿಗಳೇ ಹಾಗೂ ಕೋಲಾರ ಜಿಲ್ಲೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳೇ, ನಿಮ್ಮ ಕಣ್ಣಿಗೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ದೇವರಾಯಸಮುದ್ರ ಮತ್ತು ಕೊತ್ತಮಂಗಲ ಅರಣ್ಯ ವ್ಯಾಪ್ತಿಯ ಸುಮಾರು ಹತ್ತರಿಂದ ಇಪ್ಪತ್ತೈದು ಎಕರೆ ಅಕ್ರಮವಾಗಿ ಸರ್ಕಾರಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ಬೆಂಗಳೂರು ಮೂಲದ ದಿವಂಗತ ಶಂಕರರೆಡ್ಡಿ ಅವರ ಈ ಅರಣ್ಯ ಭೂ ಭೂ ಒತ್ತುವರಿ ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಹಾ, ನಾವು ನಿಮ್ಮನ್ನು ಕ್ವಶನ್ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲಾದ್ಯಂತ ಏನು ಇವತ್ತು ಕಂದಾಯ ಇಲಾಖೆಯಿಂದ ಎಲ್ಲಾ ದಾಖಲೆಗಳು ಇರುವಂತಹ ಸಣ್ಣ ಪುಟ್ಟ ರೈತರ ಮೇಲೆ ಜೆ ಸಿ ಬಿಗಳ ಮುಖಾಂತರ ಗರ್ಜನೆ ಮಾಡಿ ಅವರು ಬೆಳೆದಿರುವ ಬೆಳೆಗಳು ಕೂಡ ಕಾಲಾವಕಾಶ ನೀಡದೆ ಏನು ಒತ್ತುವರಿ ಮಾಡ್ಕೊಂಡಿರೋ ಅರಣ್ಯ ಭೂಮಿಯನ್ನು ಸ್ವಾಧೀನಕ್ಕೆ ಪಡೆದ್ರಲ್ಲ. ಆದ್ರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಅರಣ್ಯ ಭೂಮಿಯನ್ನು ಸುಮಾರು ಅವರು ಇರೋದೇ ಹನ್ನೆರಡು ಎಕರೆಗೆ ಮಾತ್ರ ಡಾಕ್ಯುಮೆಂಟ್ ಇದೆ. ರೆವಿನ್ಯೂ ಇಲಾಖೆ ಪ್ರಕಾರ ಹನ್ನೆರಡು ಎಕರೆಗೆ ಡಾಕ್ಯುಮೆಂಟ್ ಇರೋದು. ಆದ್ರೆ ಉಳಿದಂತವ್ರು ನಲವತ್ತು ಎಕರೆಯಲ್ಲಿ ಇದೆ. ನಲವತ್ತು ಎಕರೆಯಲ್ಲಿ ನನ್ನ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತು ಎಕರೆ, ಇಪ್ಪತ್ತು ಇಪ್ಪತ್ತೈದು ಎಕರೆ ಅರಣ್ಯ ಭೂಮಿನೇ ಇದೆ. ಇನ್ನು ಉಳಿಕೆ ಇದೆ ಅಂತ ಇನ್ನು ಹತ್ತು ಎಕರೆ ಕಂದಾಯ ಭೂಮಿ ಅಂದ್ರೆ ಬಂಡೆ ಖರಾಬು. ಅದನ್ನ ಹತ್ತಿರ ಅದು ತಹಸೀಲ್ದಾರ್ ನಾವ್ ಹೇಳ್ತೀವಿ. ನಾವು ಕೇಳ್ತಾ ಇರೋದು ಏನ್ ಗೊತ್ತಾ, ವಲಯ ಅರಣ್ಯಾಧಿಕಾರಿಗಳಿಗೆ ಮತ್ತು ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳೇ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಕೊತ್ತಮಂಗಲ ದೇವರಾಯಸಮುದ್ರ ಅರಣ್ಯ ಭೂಮಿಗೆ ಒಳಪಡುವಂತಹ ಕುರುಬರಳ್ಳಿಗೂ ಬರ್ತದೆ, ಇದು ಬಡುವಂತಹ ಈ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಅಕ್ರಮವಾಗಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಅನ್ನು ನಿರ್ಮಿಸಿರುವಂತಹ ಈ ಒಂದು ದಿವಂಗತ ಶಂಕರ್ ರೆಡ್ಡಿ ಅವರ ಒಂದು ವಾರಸುದಾರರ ಮೇಲೆ ಯಾವಾಗ ಕ್ರಮ ಕೈಗೊಳ್ತೀರಾ? ಒತ್ತುವರಿ ಯಾವಾಗ ತೆರವುಗೊಳಿಸ್ತೀರಾ? ನಾವು ಕೇಳ್ತಾರೆ ಇಷ್ಟೇ, ನಾವೇನಾದ್ರೂ ಅವ್ರ ಸ್ವಂತ ಆಸ್ತಿನ ತೆರವುಗೊಳಿಸಿ ಅಂತ ಕೇಳ್ತಾ ಇಲ್ಲ. ಅರಣ್ಯ ಭೂಮಿ ಪಕ್ಕದಲ್ಲೇ ಇದೆ, ಅರಣ್ಯ ಭೂಮಿ ಸುಮಾರು ಎಕರೆಗಳಿದೆ. ಆದ್ರೆ ಇವತ್ತು ನೀಲಗಿರಿ ಎಲ್ಲ ಬೆಳೆದಿದೆ. ಅದಕ್ಕೂ ಸಹ ಕೆಲವು ಕಂದಾಯ ಅಧಿಕಾರಿಗಳು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಅದನ್ನು ಭೂಗಳ್ಳರು ಕಣ್ಣು ಬಿದ್ದಿದೆ. ಯಾಕೆ ಕಣ್ಣು ಬಿದ್ದಿದೆ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಪಕ್ಕದಲ್ಲಿ ಒಂದು ಎಕರೆ ಜಮೀನಿನ ಬೆಲೆ ಇವತ್ತು ನಾಲ್ಕರಿಂದ ಐದು ಕೋಟಿ ಹೋಗ್ತಾ ಇದೆ. ಅದು ಬೇರೆ ಇವತ್ತು ನರ್ಸ ಇದೇನು ಕೈಗಾರಿಕಾ ಪ್ರದೇಶಕ್ಕೆ ದೇವರಾಯ ಸಮುದ್ರದಲ್ಲಿ ಸುಮಾರು ಎರಡು ಸಾವಿರ ಎಕರೆ ಕೈಗಾರಿಕಾ ಪ್ರದೇಶಕ್ಕೆ ಮೀಸಲಿಟ್ಟಿರೋದ್ರಿಂದ ಬೆಂಗಳೂರು ಭೂಗಳ್ಳರು ಬಂದು ಇವತ್ತು ಅರಣ್ಯ ಭೂಮಿ ಇರ್ಬೋದು, ಇವತ್ತು ಕಂದಾಯ ಭೂಮಿ ಒತ್ತುವರಿ ಮಾಡ್ಕೊಳ್ತಾರೆ. ವಲಯ ಅರಣ್ಯಾಧಿಕಾರಿಗಳಿಗೆ ನಾವು ಒಂದು ವಾರಗಳ ಕಾಲ ರೈತ ಸಂಘದಿಂದ ಗಡುವು ಕೊಡ್ತಾ ಇದ್ದೀವಿ. ಈ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಅರಣ್ಯ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡ ದಿವಂಗತ ಶಂಕರ್ ರೆಡ್ಡಿ ಅವರ ಕುಟುಂಬದವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಕೂಡಲೇ ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸಿ ಕಾಂಪೌಂಡ್ ಅನ್ನು ತೆರವುಗೊಳಿಸಿ ಅರಣ್ಯ ಭೂಮಿಯನ್ನು ಅವರ ಅರಣ್ಯ ಇಲಾಖೆಯ ಸರ್ಪದಿಗೆ ನೀವು ಎಸೋಡ್ಬೇಕು. ಇಲ್ಲವಾದರೆ ರೈತ ಸಂಘದಿಂದ ಪಕ್ಕದಲ್ಲಿರುವ ಅರಣ್ಯ ಭೂಮಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಎಕರೆ ನಾವು ಸಹ ಕಾಂಪೌಂಡ್ ನಿರ್ಮಿಸುವ ಮುಖಾಂತರ ನಾವು ಸ್ವಾಧೀನದಲ್ಲಿದ್ದೀವಿ ಅಂತೇಳಿ ತೋರಿಸಿಕೊಳ್ಳುವ ವಿಭಿನ್ನವಾದ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ವಲಯ ಅರಣ್ಯಾಧಿಕಾರಿಗೆ, ಅರಣ್ಯ ಉಪ ಸಂರಕ್ಷಣಾಧಿಕಾರಿಗೆ ನೀಡ್ತಾ ಇದ್ದೀವಿ.